ಇದ್ರಿ.
ಹೌದು ಹೌದು.
ಕಂದಲಗಾಯಿ ಬೀರಾ ಕಾಕಂದು ಮದಗೊಂಡ ಮುತ್ಯನ ಕೊನೆ ಹಾಡಿಕಿತ್ತು.
ಹೌದು.
ಇದೇ ಪುಣ್ಯ ಗ್ರಾಮದಾಗ ಆಗ್ಯಾದ.
ಹೌದು.
ಇಲ್ಲಿ ಕೊನೆ ಅವ್ರದ್ದು ಹಾಡಿಕೆ ಇದೇ ಇದೇ ಟೇಜ್ ಲಾಸ್ಟ್ ಆಗ್ಯಾದ.
ಹೌದು.
ಆಳಾಗಿನ ಜನಸಂಖ್ಯೆ ಎಟ್ಟಿತ್ತು, ಈಗಿನ ಹಾಡಿಕೆಗೆ ಜನಸಂಖ್ಯೆ ಎಟ್ಟದ ನೀವೇ ತೂಕ ಹಾಕ್ರಿ.
ಹೌದು ಹೌದು ಹೌದು.
ಆಳಾಗ ಇದ್ದವರು ಇದ್ದೀರಿ, ಇದ್ರ ಒಳಗ ಇಲ್ಲಿ ಎಂಟತ್ತು ಮಂದಿ ಹಾಕಿರ್ಲಿ, ಆ ಯಾಳಗೆ ಕೇಳದವ್ರು ಇದ್ದೀರಿ.
ಹೌದು.
ಬರೇ ತಲಿ ಕಾಣಿಸ್ತೀವಿ, ತಲಿ ಎಟ್ಟು ಸಾವಿರಾರು ಗಟ್ಲೆ ಜನಸಂಖ್ಯೆ ಏಕ ಕೂಡ್ಯದ ಇದೇ ಊರಾಗ.
ಹೌದು ಹೌದು.
ಆಳ್ಯಾಗ ಇದ್ದುದು ಹಾಡಿಕೆ ಪ್ರೇಮ ಈಗ ಯಾಕ ಕಮ್ಮಾಗ್ಲಗತ್ತದ?
ಯಾಕ ಮಾಲಕತ್ತದ್ರಿಪ್ಪ?
ಮೊಬೈಲ್ ಯುಗ ಅದಿದು. ಅವತಾರದೊಳಗೆ ಶ್ರೇಷ್ಠನ, ಬಿಳಿಯಾಣ ಸಿದ್ಧ ಬುದ್ಧಿವಂತಿಕೆ ಒಳಗೆ ಶ್ರೇಷ್ಠನ, ಖರೆ ಆಚಾರ ವಿಚಾರದೊಳಗ ಸ್ವಲ್ಪ ಕಸರಿಲ್ಲ.
ಹೌದು. ಹೌದು. ಸೋಮಣ್ಣ ಮುಖ್ಯ
ಧರ್ಮದ ನ್ಯಾಯ ಮಾಡುವಂತ ಸ್ವಾಮನ ಮುತ್ಯ ತಂಗಿಗೆ ಕೇಳ್ತಾನ, ಯವ್ವ ನಾನೂರ ಧರ್ಮರಿಗೆ ನೀವು ಒಬ್ಬಕ್ಕಿನೇ ಇದ್ದಿ.
ತಂಗಿ, ಹೌದಾ?
ತಂಗಿ ಮಾಯಾ ಪ್ರೀತಿದ ಒಬ್ಬಕ್ಕಿನೇ ಇದ್ದಿ.
ಹೌದು.
ಈ ವರ್ಷ ದೇವರಿಗೆ ಹಬ್ಬಕ್ಕೆ ಧರ್ಮರ ಮನೆಗೆ ಬಂದು ನಮ್ಮ ನಾನೂರ ಧರ್ಮರಿಗೆ ಆರತಿ ಮಾಡಿದೆ ಅಂದ್ರ ನಿನ್ನ ಆರತಿ ಒಳಗ ಏನು ನೀಡಬೇಕು ಹೇಳೋ ತಂಗಿ, ಅದೇ ಕೊಡ್ತೀವಿ ಅಂದಾಗ.
ಹೌದು ಹೌದು. ಏನಂದ ತಂಗಿ ರಬ್ಕವ?
ಎಣ್ಣ, ಪ್ರತಿ ವರ್ಷ ವರ್ಷಕ್ಕೆ ಮುತ್ತಿನ ಸೀರೆ ಕೊಟ್ಟಿರಿ, ಬೆಳ್ಳಿ ಬಂಗಾರ ಕೊಟ್ಟಿರಿ, ನನಗದರಿ ಯಾವಾಗ ಕೊರತೆ ಇಲ್ಲ.
ಅಣ್ಣ, ಹೌದು. ಹೌದು.
ಖರೆ ಈ ವರ್ಷ ನನ್ನ ಆರತಿ ಒಳಗ ಹರಿಲಾರದ ಸೀರೆ ಬೇಕಂತ ಧರ್ಮರ ಮುಂದೆ ಉಡಿವಡ್ಡಿ ನಿಂದಿರ್ತಾಳೆ ಬಂಧುಗಳೇ.
ಹೌದು ಹೌದು ಹೌದು.
ಅವಾಗ ನಾನೂರ ಧರ್ಮದಲ್ಲಿ ವಿಚಾರ ಮಾಡಿ ಸ್ವಾಮನ ಮುತ್ಯ ಅಣಗೋಳಿಗೆ ಕೇಳಿ ಅರಿಕೇರಿ ಊರ ಗೌಡಿಕೆ ತಂಗಿ ಆರತಿ ಒಳಗೆ ನೀಡುತ್ತಾನ, ತಂಗಿ ಆರತಿ ಒಳಗೆ ನೀಡುತ್ತಾನ.
ಹೌದು ಹೌದು.
ತಂಗಿ ನಿನಗಿಲ್ಲ ಅನ್ನೋ ಮಾತು ಕೇಳತ್ತ.
ಏನು?
ಕುಡಂತ ಕೋತ ನಿಮ್ಮದು ಇಲ್ಲ ಅಂದಿದೆ ಅಂದ್ರ ಧರ್ಮರು ಅಪ್ಪನ ಕೇಳಿ ಕೊಟ್ಟಾರ ಕೇಳು, ತವೇ ಕೇಳಿ ವಿಚಾರ ಮಾಡಿ ಕೊಟ್ಟಾರತಿ. ಮುಂದಿನ ಸಂಧಿಗೆ ರೂಟ್ ಹಿಡಿದು ಮಾತಾಡು. ಕುಮಟಾ ಗ್ರಾಮದಲ್ಲಿ ಕೂಡಿರುವ ಸಕಲ ತತ್ವಜ್ಞಾನಿಗಳು,
ಹೌದು ಹೌದು.
ಇವತ್ತಿನ ದಿವಸ ತಂದಿನಾದಂತ ಬೀರದೇವರ ಮತ್ತೊಂದು ಇದು ಒಂದು ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ ಇದು ಜಾತ್ರಾ ಮಹೋತ್ಸವದ ಅಂಗವಾಗಿ
ಹೌದು ಹೌದು.
ಕುಮಟಾ ಕ್ಷೇತ್ರದ ಫೋಳಾಗಿ ಇವತ್ತ ಈ ಬ್ರಹ್ಮ ಸಭೆಯಲ್ಲಿ ಬರೇ ಕುಮಟಾದವ್ರು ಅಟ್ಟೆ ಕೂಡಿಲಿಲ್ಲಿ.
ಹೌದು ಹೌದು. ಯಾವ ಊರ್ನವ್ರು ಕೂಡ್ಯಾರಪ್ಪ ಎಲ್ಲರೂ?
ಖರ್ಚು ಕುಮಟಾದವ್ರದ್ದು ಅದ, ಕುಮಟಾದವ್ರದ್ದು ಅದ.
ಖರ್ಚ ಹೌದು ಹೌದು.
ಯಾಕದ
ಯಾಕಂದ್ರಿಪ್ಪ?
ಹೇಳಿದ್ರು ಸರಜೋಡಿ ಕಲಾವಿದರು,
ಏನ್ ಹೇಳಿದ್ರು?
ಚಲೋ ಹಿಂಡು ಯಮವಾಡ ಬಂದಾವ,
ಹೌದು ಹೌದು.
ಇದರ ಹಾಲ ಹಿಂಡ್ಕೋದ ಕೆಲಸದ ನಿಮ್ಮದು, ಖರೆ ಗಿಂಡಿ ತರಕಾರಿ.
ಹೌದು ಹೌದು ಹೌದು.
ತಂಗಿ ಈ ಕಡೆ ಗೌಳಿಗೇರ್ ಹ್ಯಾಂಗಾರ ಕೇಳು,
ಹ್ಯಾಂಗರಿಪ್ಪ?
ಈ ಕಡೆ ಹಾಲು ಹಿಂಡದಕ್ಕೆ ಯಮವಾಡ ಬಂದಾವ, ಗಿಂಡಿ ಇದ್ದಿತ್ತಲ್ಲ ಅಂದ್ರೆ ಗೌಳಿಯವ್ರ ಬರೇ ಬಾಯಿ ಹಚ್ಚಕ್ಕಿಲ್ಲ ಕುಡಿದು ಎಮ್ಮಿ ಕೆಂಚ ಹಾಲು ತೆಗೆಯವ್ರದಾರ, ತಿಳ್ಕೊಂಡು ಮಾತಾಡು.
ಹೌದು ಹೌದು.
ಇವತ್ತಿನ ದಿವಸ ಕುಮಟಾ ಫೌಳಾಗ ಸುತ್ತಮುತ್ತ ಊರ ಪಂಚಕುರುಷಿ ಅನ್ನೋದು ನೋಡಿದು.
ಹೌದು.
ಈ ಕಡೆ ಹತ್ತೂರ, ಔರಾದಿ, ತೇರಾಮೈಲ, ಸೋರೆಗಾಯಿ, ಕುಂಬಾರಿ, ನಿಂಬರಿಗೆ, ಬೋ ತೇರಗಾಯಿ ಹಿಡ್ಕೊಂಡು ಭಂಡಾರ ಒಟ್ಟಿ ಹಿಡ್ಕೊಂಡು ಇವತ್ತ ಉಮ್ರಾಜ್ ಹಿಡ್ಕೊಂಡು ಎಲ್ಲ ತತ್ವಜ್ಞಾನಿಗಳು ಬಂದಾರ.
ಹೌದು ಹೌದು.
ಇದು ಕಲಿಯುಗ ಅದ.
ಇದು
ಕಲಿಯುಗ.
ಹೌದು ಹೌದು.
ಇದಕ್ಕ ಕಾಂಪ್ಯೂಟರ್ ಯುಗ ಅಂತೇಳಿ ಕರ್ಲಿಕತ್ತಾರ. ಯಾಕ?
ಯಾಕ್ರಿಪ್ಪ?
ಇದು ಮೊಬೈಲ್ ಯುಗ ಬಂದದ್ರಿ.
ಹೌದು ಹೌದು.
ಹುಟ್ಟಿದ ವರ್ಷದ ಕೂಸ ವರ್ಷದಾಯ್ತಂದ್ರ ಮುಗಿತ, ಅದ್ರ ಕೈಯಾಗ ಮೊಬೈಲ್ ಸುಮ್ಮನೆ ಬಟ್ಟ ಆಡಿಸ್ತದ ಹಿಂಗ.
ಹೌದು ಹೌದು ಹೌದು.
ಇದು ಮೊಬೈಲ್ ಯುಗ ಅದ.
ಹೌದು.
ನಿಮ್ಗೆಲ್ಲಾರಿಗೂ ಕೇಳ್ತಿದ್ರ ಏನಕ್ಕೆ ಮಂದಿ ಸಾಕ್ಷಿ ಇದ್ರಿ.
ಹೌದು ಹೌದು.
ಕಂದಲಗಾಯಿ ಬೀರಾ ಕಾಕಂದು ಮದಗೊಂಡ ಮುತ್ಯನ ಕೊನೆ ಹಾಡಿಕಿತ್ತು.
ಹೌದು.
ಇದೇ ಪುಣ್ಯ ಗ್ರಾಮದಾಗ ಆಗ್ಯಾದ.
ಹೌದು.
ಇಲ್ಲಿ ಕೊನೆ ಅವ್ರದ್ದು ಹಾಡಿಕೆ ಇದೇ ಇದೇ ಸ್ಟೇಜ್ ಲಾಸ್ಟ್ ಆಗ್ಯಾದ.
ಹೌದು.
ಆಳಾಗಿನ ಜನಸಂಖ್ಯೆ ಎಟ್ಟಿತ್ತು, ಈಗಿನ ಹಾಡಿಕೆಗೆ ಜನಸಂಖ್ಯೆ ಎಟ್ಟದ ನೀವೇ ತೂಕ ಹಾಕ್ರಿ.
ಹೌದು ಹೌದು ಹೌದು.
ಆಳಾಗ ಇದ್ದವರು ಇದ್ದೀರಿ, ಇದ್ರ ಹೊರಗ ಇಲ್ಲಿ ಎಂಟತ್ತು ಮಂದಿ ಹಾಕಿರ್ಲಿ, ಆ ಯಾಳಗೆ ಕೇಳದವ್ರು ಇದ್ದೀರಿ.
ಹೌದು.
ಬರೇ ತಲಿ ಕಾಣಿಸ್ತೀವಿ, ತಲಿ ಎಟ್ಟು ಸಾವಿರಾರು ಗಟ್ಲೆ ಜನಸಂಖ್ಯೆ ಏಕ ಕೂಡ್ಯದ ಇದೇ ಊರಾಗ.
ಹೌದು ಹೌದು.
ಆಳ್ಯಾಗ ಇದ್ದುದು ಹಾಡಿಕೆ ಪ್ರೇಮ ಈಗ ಯಾಕ ಕಮ್ಮಾಗ್ಲಗತ್ತದ?
ಯಾಕ ಕಮ್ಮಾಗತ್ತದ್ರಿಪ್ಪ?
ಮೊಬೈಲ್ ಯುಗ ಅದಿದು.
ಹೌದು ಹೌದು.
ಕುಮಟಾ ಗ್ರಾಮದಾಗ ಹಾಡಿಕೆ ಹ್ಯಾಂಗ ನಡ್ದಾವ ಅನ್ನೋದು ಮನ್ಯಾಗ ಇಲ್ಲಿ ಇಲ್ಲಿ ಯಾವ ನೋಡ್ರಿ, ಕುರಿ ತಲಿ ನಿತ್ತಂಗ ಇಲ್ಲಿ ಯಾವ ನೋಡ್ರಿ ನಾಲ್ಕು.
ಹಾ, ಮೊಬೈಲ.
ನೀವು ಮನ್ಯಾಗ ಕೂತ್ರು ಹಿಂಗೆ ಹಾಡಿಕೆ ಆಗ್ಯಾವ ಅಂತೇಳಿ ತೋರಿಸ್ತದ.
ಹೌದು ಹೌದು.
ಹಾಡಿಕೆ ಮ್ಯಾಗಿನ ಹಂಬಲ ಕಮ್ಮಾಗ್ಯಾದ.
ಹೌದು ಹೌದು.
ಹಾಡಿಕೆ ಮ್ಯಾಗಿನ ಹಂಬಲ
ಕಮ್ಮಾಗ್ಯದ.
ಅದಕ್ಕೆ ಹೇಳ್ತಾರ ತುಕಾರಾಮ ಮಹಾರಾಜರು, ಸಾಂಗೂನಿ ಸಾಂಗೂನಿ ಥಕ್ಲೋ ಜಗಚ್ಚ ಪಾಟೀಲಾಗಲೋ.
ಏನ್ ಹೇಳಿದ್ರು? ಹೌದು ಹೌದು ಹೌದು.
ಹೇಳಿ ಹೇಳಿ ನಾನೇ ಸೋಟಿದ ಜಗತ್ತದ ಬೆನ್ ಹತ್ತುದದ.
ಹೌದು ಹೌದು.
ಹಾಡಿಕೆಯವ್ರ ಮಾತು ಈಗ ಯಾರು ಕೇಳಂಗಿಲ್ರಿ, ಜಗತ್ತಿದ ಬೆನ್ ಹತ್ತುದದ.
ಹೌದು ಹೌದು.
ಮೊಬೈಲ್ ಮ್ಯಾಗ ದಿನಮಾನ ನಡೆದಾದ.
ಹೌದು.
ಮೊಬೈಲ್ ಇದು ಒಳ್ಳೆಕ್ಕೂ ಅದ, ಕೆಟ್ಟಕ್ಕೂ ಅದ.
ಹೌದು ಹೌದು. ನೀವು ಹ್ಯಾಂಗ ಉಪಯೋಗ ಮಾಡ್ಕೊತೀರಿ ಹಂಗ ಅದ.
ಸಿದ್ಧಟಿಗೆ ವಿಷಯ ಇವತ್ತ ಅಮೃತದ ಧಾರ ಸುರಿದಂಗಾಗಿ ಬೇಕಾಗ್ಯದ.
ಹೌದು ಹೌದು.
ಕಮಿಟಿಯವರು ಬಂದೋಬಸ್ತರ. ಇಲ್ಲಿ ಬರೇ ಕುಮಟ ಹಾಡಿಕೆ ಹಿಡಿಬೇಕಂದ್ರೆ ನಮಗೂ ಎದಿ ಹೊಡೆದಿತ್ತೆ.
ಹೌದು ಹೌದು.
ಮದಗೋಣ ಮುತ್ತಿಯವ್ರು ಹಾಡಿ ಹೋಗ್ಯಾರಪ್ಪ, ಅಲ್ಲಿ ಹಾಡ್ಬೇಕಂದ್ರೆ ಬಹಳ ಎಚ್ಚರಲ್ಲಿ ಹಾಡ್ಬೇಕಿದು.
ಹೌದು ಹೌದು.
ಸುಮಿತ್ರಬಾಯಿ ಹಾಡಿಕೆ ಮುಗಿಲಿಗೆ ಬತ್ತಿತ್ತು, ಕೊನೆ ಗುರುನುಡಿ ಹಾಡ್ಲಗತ್ತಿಳು.
ಹೌದು.
ನಡುವಿಂದ ಇಲ್ಲಿ ಬೋರದ ಬೋರದಿಂದ ಬರ್ತಿದ್ದೆವು.
ಹೌದು.
ಎರಡು ಹುಡುಗರು ಹಾದಿ ಬರೇ ಕುಂಡ್ರಾಕೆಲ್ಲ ಜಗಳ ತೆಗೆದವ್. ನೀವು ಯಾರು ಕಮಿಟಿಯವ್ರು ಲಕ್ಷ ಇಟ್ರಿ ಗೊತ್ತಿಲ್ಲ.
ಹಾ, ಕುಂಡ್ರು ಕಾಲಾಗ
ಜಗಳ ತೆಗೆದ ಬೋರ್ದ ಎರಡು ಹೊಡೆದಾಡತ್ತವ. ಒಂದು ಹುಡುಗ ಯಾರು ಅನ್ಬೇಕ್ರಿ?
ಏನಂದ್ರಿಪ್ಪ?
ಸುಮ್ಮನ ಹಿಡಿದು ಜಾಗ ನನ್ ಕೊಟ್ಟಿ ಚಲೋ ಒಂದು ಒದ್ದಂದ್ರ ಬೊಂಬೈಗೆ ಬೀಳುತ್ತೆ ಅಂದವ.
ಹಾ ಹಾ ಹಾ.
ಅವ ಏನ್ ಅನ್ಬೇಕು ಮತ್ತೊಬ್ಬ ಹುಡುಗ?
ಏನತ್ತಂದ್ರಿಪ್ಪ?
ಒದ್ಯಾದ ಒದಿತಿ ಹಳು ಒದಿ ಅಂದ. ಯಾಕೋ ನನ್ನ ಪುಣ್ಯದಾಗ ಜರ ಕೆಲಸ ಅದ ಅಂದವ.
ಹೌದು ಹೌದು.
ಹೀಗಾಗಿರ್ಬಾರ್ದು. ವಿಷಯ ಮಾತಾಡಿದ್ರೆ ಹಾಲು ಮತ್ತು ಹಾಲಿನಂತ ಸಭಾ ಕೂಡ್ಯದ.
ಹೌದು.
ಏನಾರ ಮಾತಾಡಿ ಇಲ್ಲಿ ಹುಳಿ ಹಿಂಡುದು ಬೇಡ.
ಹೌದಾ?
ಸುಮಿತ್ರಾಬಾಯಿ ಸಂಗಟ ವಾದ ನಡೆದಾದ ಹೇಳ್ದಳಕ್ಕಿ.
ಏನ್ ಹೇಳಿದ್ರು?
ಎಲ್ಲಾ ಕಡೆ ಕುಂಬಾರಿಗೆ ಎನಿಸಿದ ಮುತ್ತಿನ ಮ್ಯಾಲದಾಗ ಅಣ್ಣ ಪಿಂಟು ಮಾಸ್ತರ್ನೇ ಮಾತಾಡ್ತಿದ.
ಹೌದು ಹೌದು.
ಇವತ್ತು ಇಬ್ರು ಬಂದಾರ ಅಂದ್ರೆ ಯಾನ ಸ್ಕೇಲ್ ಹಾಕ್ಯಾರ ಅನ್ನೋದು ಗೊತ್ತಾಗಲ್ದು.
ಹೌದೌದು.
ಅದರಾಗ ಮಾತಾಡಿದಾಗ ಒಂದ ಮಾತೇನಂದಳು, ಏ ತಮ್ಮ,
ಏನಂದ್ರು? ತಮ್ಮ,
ಕುಡಾಕೋತ ನಿಮ್ಮಲ್ಲಿಲ್ಲೋ,
ಹಾ ಹಾ.
ಅಪ್ಪಗೆ ಕೇಳಿ ಕೊಟ್ರಿ ಅಂದ್ರೆ ಏನಾರ ಕುಡ್ತೀರಿ, ಖರೆ ಕುಡಾದು ತಾಕತ್ ನಿಮ್ಮಲ್ಲಿ ಇಲ್ಲ ಅಂದಳಕ್ಕಿ.
ಹೌದು ಹೌದು.
ಇದೇ ಕೇಳಿರಿ ಇಲ್ಲ ಎಲ್ಲಾರು?
ಹೌದು.
ಏ ತಂಗಿ,
ಹಾ ಹಾ.
ಬೀರದೇವರ ಮುತ್ಯನ ಮಠ ಮನೆ ಇದು ಕುಮಟಾ ಗ್ರಾಮ, ನಾ ಹೇಳ್ದಂಗ ಕೇಳತ್ತದ ಅಂತೇಳಿ ಮಾತಾಡತ್ರ ಇತ್ತು.
ಹೌದು. ಖರೆ.
ದೈವ ಯಾರ ಮನೆ ಅಂದು ದೈವದ ಕೈಯಾಗ ಧರ್ಮದ ತಕಡಿ ಅದ.
ಹೌದಾ?
ತಪ್ಪು ಮಾತಾಡಿದ್ರ ಕಿವಿಗೆ ಹಳ್ಳ ಬರ್ತವ, ಎತ್ತರದ ಮಾತೆ ಮಾತಾಡು.
ಹೌದು ಹೌದು ಹೌದು.
ಯಾಕ ಹೇಳೋದದ?
ಯಾಕೆ ಹೇಳುದು?
ಕುಡಾಕೋತ ಅನತಮ್ಮರಲ್ಲಿ ಇಲ್ಲ ಅನ್ನಕ್ಕೆ ಹೋಗಬೇಡ.
ಹೌದು. ಹೌದು.
ನಾನೂರ ಧರ್ಮರು ಧರ್ಮದ ಕಟ್ಟಿ ಮ್ಯಾಗ ಪಗಡಿ ಆಟ ಆಡುವಾಗ ಆಚಾರ ವಿಚಾರದೊಳಗ ಶ್ರೇಷ್ಠ ಇದ್ದಂತ ಸ್ವಾಮನ ಮುತ್ಯ ಅಣತಮ್ಮರಿಗೆ ಕೇಳ್ತಾನ, ದೇವರಿಗೆ ಹಬ್ಬ ಅಣ್ಣ ಸನಿ ಬರ್ಲಾಗತ್ತದ, ನಮ್ಮ ನಾಲ್ಕು ಮಂದಿಗೆ ಇರ್ಲಿಕ್ಕ ಒಬ್ಬಕ್ಕಿನೇ ಮಾಯಾ ಪ್ರೀತಿ ತಂಗಿದಾಳ.
ಏನ್ ಮಾಡಿದ್ರು? ಏನತ್ತ? ಹೌದು ಹೌದು.
ಮೈಲಾರ ಹಟ್ಟಿ ಬೆವ್ರಿಗೆ ಅದ, ಹಿಂದಿಂದ ಶಿವಂಪುರ ಹಟ್ಟಿ, ಈಗಿಂದು ಮಕಣ ಮಕಣಾಪುರ ನಾಗರಾಗೌಡನ ಮನೆಗೆ ನನ್ನ ತಂಗಿಗೆ ಲಗ್ನ ಮಾಡಿ ಕೊಟ್ಟಿದ್ದೆವು.
ಹೌದು. ಮಕಣಾಪುರ. ಹೌದು.
ವರ್ಷಿಗೆ ವರ್ಷಿಗೆ ತಂಗಿಗೆ ತಗೊಂಡು ಬಂದ ದೇವರಿಗೆ ಹಬ್ಬ ಸಡಗರ ವೈಭವದಿಂದ ಮಾಡ್ತೇವು.
ಹೌದು.
ಆಚಾರ ವಿಚಾರದೊಳಗ ಶ್ರೇಷ್ಠನ ಸ್ವಾಮನ ಮುತ್ಯ.
ಹೌದಾ?
ಈ ವರ್ಷ ತಂಗಿಗೆ ತಂದ ಧರ್ಮರ ಮನೆ ಒಳಗ ಹಬ್ಬ ವೈಡೂರ್ಯದಿಂದ ಮಾಡೋಣ ಅಂತೇಳಿ ಅಣಗೋಳಿಗೆ ಮಾತು ಹೇಳ್ತಾನ.
ಹೌದು ಹೌದು.
ಹೌದು ಸಿದ್ಧ ಬಿಳ ಸಿದ್ಧ ಯಾಕಾಗಲ್ಲ ತಮ್ಮ, ನಿನ್ನ ಮಾತಿನಂತೆ ಹೋಗಿ ಮಕಣಾಪುರಕ್ಕೆ ಕಳಸು, ಯಾರಿಗೆ ಕಳಿಸ್ತಿ ಕಳಸು, ತಂಗಿಗೆ ಕರ್ಕೊಂಡು ಬಂದು ಹಬ್ಬ ಸಡಗರದಿಂದ ಮಾಡೋದದ.
ಹೌದು ಹೌದು. ಏನ್ ಮಾಡಿದ್ರು ಧರ್ಮರು?
ಧರ್ಮರೊಳಗ ಆಚಾರ ವಿಚಾರದೊಳಗ ಶ್ರೇಷ್ಠ ಇದ್ದಂತ ಸ್ವಾಮನ ಮುತ್ಯ ಯಾವ ಸಾವಿರಾರಿನ ಸರ್ದಾರ್ ಇದ್ದಂತ ಬಂದ ಸಂಕಟ ಬಯಲು ಮಾಡಕ್ಕ ಸದಾನ ಕಾಲ ಸಿದ್ಧ ಇದ್ದಂತ ಭೂತಾಳ ಸಿದ್ಧಗ ತಂಗಿ ಮನೆಗೆ ಕರ್ಕೊಂಡು ಬರ್ಲಿಕ್ಕೆ ಹಚ್ಚುಡ್ದ.
ಹೌದು ಹೌದು.
ಮಕ್ಕಳಾಪುರಕ್ಕೆ ಹೋಗಿ ಮಾವನಾಗರೇಗೌಡ ಅತ್ತಿ ನಾಗಬಾಯಿಗೆ ಕೇಳಿ ಧರ್ಮರ ತಂಗಿ ಇದ್ದಂತ ರೇವಕಾದೇವಿಗೆ ದೇವಳಿಗೆ ಹಬ್ಬ ಹೊನ್ನ ಬೇವ್ರಿಗೆ ಕರ್ಕೊಂಡು ಬರ್ತಾನ ಬಂಧುಗಳೇ.
ಹೌದಾ? ಹೌದು ಹೌದು.
ಕರ್ಕೊಂಡು ಬಂದ ಬಳಕ ನಾನೂರ ಧರ್ಮರ ತಂಗಿ ಧರ್ಮರ ಮನಿ ಒಳಗ ಉಮ್ಮ್ಯಾದಾರದಿಂದ ಈ ವರ್ಷ ನನ್ನ ಅಣಗೋಳ ನನಗ ಧರ್ಮರ ಮನಿ ಒಳಗ ಹೊನ್ನ ದೇವರಿಗೆ ಕರ್ಕೊಂಡು ಬಂದಾರ ಅಂದ್ರ ನಮ್ಮ ಅಣಗೋಳಿಗೆ ಎಣ್ಣೆ ಹಚ್ಚಿ ತಿಕ್ಕಿ ಬಿಸಿ ನೀರಲ್ಲಿ ಝಳಕ ಮಾಡಿಸ್ಬೇಕಂತೇಳಿ ನಾನೂರ ಧರ್ಮರಿಗೆ ಎಣ್ಣೆ ಹಚ್ಚಿ ತಿಕ್ಕತ್ತಾಳ.
ಹೌದು. ಹೌದು ಹೌದು. ಎರಿತಾಳೆ ಏನ್ ಹಚ್ಚಿ.
ಎಣ್ಣೆ ಹಚ್ಚಿ ಎರಿತಾಳ.
ಹೌದು.
ನಾನೂರ ಧರ್ಮರಿಗೆ ಬಿಸಿ ನೀರಲ್ಲಿ ಎರೆದು ಯಾನ ಮಾಡ್ತಾಳ? ನಾಲ್ಕು ಮಂದಿ ಸಾಲಕ್ಕ ಕುಂಡ್ರಿಸಿ ಪಂಚಾಮೃತಿ ತಂದು ಮುತ್ತೈದಿ ತಂಗಿ ಇದ್ದಂತಕ್ಕೆ ಆರತಿ ಮಾಡ್ತಿರ್ತಾಳ.
ಹೌದು ಹೌದು.
ಅವಾಗ ನಾನೂರು ಧರ್ಮರಲ್ಲಿ ಹೌದು ಸಿದ್ಧ ಬಿಳ್ಯಾಣ ಸಿದ್ಧ, ಹೌದು ಸಿದ್ಧ ಅವತಾರದೊಳಗೆ ಶ್ರೇಷ್ಠನ, ಬಿಳ್ಯಾಣ ಸಿದ್ಧ ಬುದ್ಧಿವಂತಿಕೆ ಒಳಗೆ ಶ್ರೇಷ್ಠನ, ಖರೆ ಆಚಾರ ವಿಚಾರದೊಳಗ ಸ್ವಲ್ಪನೂ ಕಸರಿಲ್ಲ.
ಏನಾತು? ಹೌದು. ಹೌದು. ಸೋಮಣ್ಣ ಮುಖ್ಯ
ಧರ್ಮದ ನ್ಯಾಯ ಮಾಡುವಂತ ಸ್ವಾಮನ ಮುತ್ಯ ತಂಗಿಗೆ ಕೇಳ್ತಾನ, ಯವ್ವ ನಾನೂರ ಧರ್ಮರಿಗೆ ನೀವು ಒಬ್ಬಕ್ಕಿನೇ ಇದ್ದಿ ತಂಗಿ, ಮಾಯಾ ಪ್ರೀತಿದ ಒಬ್ಬಕ್ಕಿನೇ ಇದ್ದಿ.
ತಂಗಿ, ಹೌದಾ? ಹೌದು.
ಈ ವರ್ಷ ದೇವರಿಗೆ ಹಬ್ಬಕ್ಕೆ ಧರ್ಮರ ಮನೆಗೆ ಬಂದು ನಮ್ಮ ನಾನೂರ ಧರ್ಮರಿಗೆ ಆರತಿ ಮಾಡಿದೆ ಅಂದ್ರ ನಿನ್ನ ಆರತಿ ಒಳಗ ಏನು ನೀಡಬೇಕು ಹೇಳ ತಂಗಿ, ಅದೇ ಕೊಡ್ತೇವೆ ಅಂದಾಗ
ಹೌದು ಹೌದು. ಏನಂದ ತಂಗಿ ರಬ್ಕವ?
ಎಣ್ಣ ಪ್ರತಿ ವರ್ಷ ವರ್ಷಕ್ಕೆ ಮುತ್ತಿನ ಸೀರೆ ಕೊಟ್ಟಿರಿ, ಬೆಳ್ಳಿ ಬಂಗಾರ ಕೊಟ್ಟಿರಿ, ನನಗದರಿ ಯಾವಾಗ ಕೊರತೆ ಇಲ್ಲ.
ಅಣ್ಣ, ಹೌದು. ಹೌದು.
ಖರೆ ಈ ವರ್ಷ ನನ್ನ ಆರತಿ ಒಳಗ ಹರಿಲಾರದ ಸೀರೆ ಬೇಕಂತೇಳಿ ಧರ್ಮರ ಮುಂದೆ ಉಡಿವಡ್ಡಿ ನಿಂದಿರ್ತಾಳೆ ಬಂಧುಗಳೇ.
ಹೌದು ಹೌದು ಹೌದು.
ಅವಾಗ ನಾನೂರ ಧರ್ಮದಲ್ಲಿ ವಿಚಾರ ಮಾಡಿ ಸ್ವಾಮನ ಮುತ್ಯ ಅಣಗೋಳಿಗೆ ಕೇಳಿ ಅರಿಕೇರಿ ಊರ ಗೌಡಿಕೆ ತಂಗಿ ಆರತಿ ಒಳಗೆ ನೀಡುತ್ತಾನ, ತಂಗಿ ಆರತಿ ಒಳಗೆ ನೀಡುತ್ತಾನ.
ಹೌದು ಹೌದು.
ತಂಗಿ ನಿನಗಿಲ್ಲ ಅನ್ನೋ ಮಾತು ಕೇಳತ್ತ.
ಏನು?
ಕುಡಂತ ಕೋತ ನಿಮ್ಮದು ಇಲ್ಲ ಅಂದಿದೆ ಅಂದ್ರ ಧರ್ಮರು ಅಪ್ಪಗ ಕೇಳಿ ಕೊಟ್ಟಾರ ಕೇಳು, ತವೇ ಕೇಳಿ ವಿಚಾರ ಮಾಡಿ ಕೊಟ್ಟಾರತ್ತೆ. ಮುಂದಿನ ಸಂಧಿಗೆ ರೂಟ್ ಹಿಡಿದು ಮಾತಾಡು.
ಹೌದು ಹೌದು ಹೌದು.
ವಿಷಯ ಮಾತಾಡ್ಬೇಕು, ಎಚ್ಚರ್ಲಿ ಮಾತಾಡ್ಬೇಕು, ಸಿದ್ಧರ ಸಿದ್ಧಟಿಗೆ.
ಹೌದು.
ಯಾಕ ಹೇಳೋದದ ಎಲ್ಲಾ ಕಡೆ ನೀ ಅಂದಿ ನೋಡು, ಇಲ್ಲಿ ಯಾನ್ರಿ ವಿಚಾರ ಮಾಡಿ ಬಂದಾರ, ಯಾನ್ ಇಬ್ರು ಬಂದಾರ ತಂಗಿ, ನನ್ನ ಹ್ಯಾಬಿಟ್ ಹೇಳ್ತ ಕೇಳು.
ಹೌದು. ಹ್ಯಾಂಗ?
ಎಲ್ಲಾ ಕಲಾವಿದ್ರೆ ಬೇರೆ, ಅಡಿಗೆ ಪಿಂಟು ಮಾಸ್ತರ್ ಇವನೇ ಬೇರೆ.
ಹೌದು ಹೌದು.
ಯಾವ ಸಣ್ಣ ಮ್ಯಾಲದೊಳಗ ಯಾವಾಗಾರ ಒಂದು ಗಡಿ ಮಾತಾಡಕ್ಕೆ ನಿಪುಣ ಆಗ್ಲಾಗತ್ತಂದ್ರ ಸ್ವಂತ ನಾ ಮಾತಾಡಂಗಿಲ್ಲ ಖರೆ, ಆ ಗಡಿಗೆ ಟೇಜಿನ ಮ್ಯಾಗ ನಿಂದಿರಿಸಿ ಮಾತಾಡಿ ಸಬದಾಗ ಬೆಳೆಸುವಂತ ಕಲಾವಿದ ಅಡಿಗೆ ಪಿಂಟು ಮಾಸ್ತರ್ ಅನ್ನೋ ತಂಗಿ ಇದು ಎಲ್ಲೆಲ್ಲಿ ತಿಳ್ಕೊಂಡಿಡು.
ಹೌದು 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 ಹೌದು.
ಅವ ಯಾಕೆ ಬೆಳೀತಾನ, ಅವ ಮುಂದೆ ಯಾಕೆ ಹೋಗ್ತಾನ, ಇದು ನನ್ನ ಜೀವನದೊಳಗಿಲ್ಲ.
ಹೌದು.
ಇತ್ತಿತ್ತಲಾಗ ಯೂಟ್ಯೂಬ್ದಾಗ ನೋಡ್ಬೇಕಂದ್ರ ಉಟಗಿ ರಾಹುಲ ಮಾಸ್ತರ ಮಾತಾಡಕ್ ಅನುಭವ ವಿಷಯ ಮಾತಾಡಕ್ ಬಹಳ ಶಾಣೆ ಅಂತೇಳಿ ಜಗತ್ತೆ ಕೂಗುತ್ತದ, ನಾ ಕೂಗುದು ಬೇಡ.
ಹೌದು.
ರಾಹುಲ್ ಮಾಸ್ತರ್ ಅವೇಶ ಕುಂಬಾರಿಗೆ ಹೆರ್ಸಿದ ಮುತ್ತನ ದರ್ಶನಕ್ಕೆ ಬಂದನಂತೇಳಿ ಇವತ್ತು ಮುಗಳಾರ ಸುಮಿತ್ರಬಾಯಿ ಸಂಗಟ ಕಾರ್ಯಕ್ರಮದ ರಾಹುಲ ಇವತ್ತ ಅಕ್ಕ ಅಂತೇಳಿ ತಿಳಿದು ಕಾರ್ಯಕ್ರಮ ಮಾಡು. ಜಗತ್ತದಾಗ ನೀ ಹ್ಯಾಂಗ ಮಾತಾಡ್ತಿ ಆ ಮಾತಿನ ಹೊಯ್ಕಿವನ್ನ ನೋಡಿ ಸುಮಿತ್ರಬಾಯಿ ಮುಂದಿನ ಟೇಜಿಗೆ ನೀನು ವರ್ಣನ ಮಾಡ್ತಾಳ ಅಂತೇಳಿ ಮೊಟ್ಟ ಮೊದಲು ಹೇಳಿ ಕರ್ಕೊಂಡು ಬಂದಿದ್ದ ತಂಗಿ.
ಹೌದು ಹೌದು.
ವಿಷಯ ನೀ ಅತ್ತಿ ನೋಡು, ನನ್ನ ಜೀವನದಾಗ ನಾ ಎಲ್ಲಾರೆ ಜೀವನ ಮಾಸ್ತರ್ ತಗೊಂಡು ಬರೋದು, ಯಾರಿಗ್ಯಾರೆ ಫೋನ್ ಹಚ್ಚೋದು ನನ್ನ ಜೀವನದಾಗ ಗೊತ್ತಿಲ್ಲ. ಇದು ನಿನ್ ತಲೆ ಮೊದಲು ತೆಗೆದು ಬಿಡು.
ಹೌದು.
ನಾ ಯಾರಿಗೆ ಇಬ್ಬರಿಗೆ ತರವಲ್ಲ, ಮೂರು ಮಂದಿಗೆ ತರವಲ್ಲ.
ಹೌದು. ಸ್ವಂತ ಒಬ್ಬನೇ.
ತೇಜ್ ಮ್ಯಾಗ ಫರಾಕ ಬಿತ್ತಂದ್ರ ಇದ್ರಾರ ಗುಂಡ್ ಹಾಕಿದ್ರ ನನ್ನ ಅಂಶದ ಮಹಾಲಿಂಗರಾಯ ಮುತ್ಯನ ನಾಮ ನೋಡುದು ಪ್ರಾಣ ಬಿಡ್ತ ಖರೆ, ಮತ್ತೊಬ್ಬನಿಗೆ ತಗೊಂಡು ಹಾಡಿಕೆ ಎಂದು ಮಾಡಂಗಿಲ್ಲ. ಇದು Alagi ಪಿಂಟು ಮಾಸ್ತರ್ನ ಜೀವನದೊಳಗಿಲ್ಲ.
ಹೌದು ಹೌದು.
ಎಂದೂ ಕೂಡ ಬೆನ್ನು ಕೊಟ್ಟು ಓಡಿ ಹೋಗೋದು ನನ್ನ ಜೀವನದಾಗಿಲ್ಲ. ಇವತ್ತೇ ಹಾಡಿಕೆ ಬಂದಾಗಲಿ ನಂದು ಖರೆ ಕಡ ಕುಸ್ತೀನಿ ನಂದು.
ಹೌದಾ? ಹೌದು.
ಏಕ್ ಮಾರ್
ದೋತು ಕೂಡ
ಒಂದರದಾಗ ಎರಡೇ ನಂದು ಖರೆ.
ಹೌದು.
ದೈವದವ್ರು ನೀವು ಶಾಂತ ಕೂಡ್ದ ಕೂತ್ರೆ ತಿಳ್ಕೊರಿ,
ಹಾ ಹಾ ಏನಾಗ್ತದ್ರಿಪ್ಪ?
ತಂಗಿ ಯಾರು ಹುಟ್ಟಿಲಿ ಬಂದಾಗ ನೋಡು, ಆರು ಹುಟ್ಟಿಲಿ ಹೊಳೆ ಹೋಗಂಗಿಲ್ಲ. ಬರೇ ನಿಮ್ಮ ಆಶೀರ್ವಾದ ಇಟ್ಟು ನನಗಿರ್ಲಿ.
ಹೌದು ಹೌದು. ಹಿಂಗ ಹಿಂಗ ಅಫಜಲ್ಪುರದಾಗ ಹೋಗ್ತದೆ ಕಾಣಿಸ್ತದೆ ಗಾಡಿ.
ನೀವು ಬರೇ ಇಲ್ಲಿ ಒಂದೇ ನಿಮ್ಗ ಮನಿ ಮಗ ತಿಳಿದಿರಂತೇವ.
ಹೌದಾ?
ನನ್ನ ಜೀವನದೊಳಗ ಅಂಶದ ಮಹಾಲಿಂಗರ ಭೇದಿಲ್ಲ. ಬೀರದೇವ್ರ ಮುತ್ತನು ನನ್ನ ನಮ್ಮ ನಮ್ಮ ಮುದುಕಿನೇವ, ಅವನ ಔಸವಡಿನೇ ನಾವು ಇದ್ದೆವು.
ಹೌದಾ? ಹೌದು.
ಫರಾಕ್ ಮಾಡೋದಿಲ್ಲ. ಇದು ಮಠಮನಿ ಅದ. ಸುಮಿತ್ರ ಎತ್ ಹಿಡಿದು ಪಿಂಟುಗೆ ಎತ್ ಹಿಡಿದು ಜೀವನದಾಗ ಮಾಡಬೇಡ್ರಿ. ಎರಡೂ ಮಕ್ಕಳು ನಿಮ್ಮ ಊರ ತರ ಬಂದವ ಅಂದ್ರ ನಿಮ್ ಹೊಟ್ಟಿನ ಹುಟ್ಟಿದ ಮಕ್ಕಳಕ್ಕಿಂತ ಹೆಚ್ಚಿಗೆ ನೋಡ್ರಿ. ಇವತ್ತು ಸುಮಿತ್ರ ಬಾಯಿ ಹಾಗ ಬಂದಾಳ, ಹಾಗ ಹೋದಳ ಅಂದ್ರೆ ಇವತ್ತು ಹೋಗಲಿಕ್ಕೆ ಬಿಟ್ಟಂದ್ರೆ ನನಗೆ Alagi ಪಿಂಟು ಮಾಸ್ತರ್ ಕಡಿಮೆ.
ಹೌದು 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 ಹೌದು.
ವಿಷಯ ಹತ್ಯದ ಸಿದ್ಧಟಿಗ್ಯಾಗ
ಹೌದಾ?
ಕೇಳಿದ ಮಾತು ಏನು?
ಏನ್ ಕೇಳಿರಿಪ್ಪ?
ಮಹಾಲಿಂಗರಾಯ ಮುತ್ತೆ ಬೇಡಿದವರಿಗೆ ಬೆಕ್ಕಾದ ಕೊಟ್ಟಾನ, ಮಕ್ಕಳಿಲ್ಲಾರ್ದವರಿಗೂ ಮಕ್ಕಳು ಕೊಟ್ಟಾನ.
ಹೌದಾ? ಹೌದು.
ಹೌದಿಲ್ಲ?
ಹೌದು.
ಖರೆ ಹೊನ್ನುಟ್ಟಿಗೆ ಯಂಕಣಗೌಡ ಶಿವಲಿಂಗಮ್ಮನ ಹೊಟ್ಟಿಲಿ ಜಗ್ಗಿನ ಬುಳ್ಳಪ್ಪ ಮುತ್ಯ ಹುಟ್ಟಿ ಬಂದಾನ.
ಹೌದು. ಹೌದು.
ಅವರ ಹೊಟ್ಟಿಲಿ ಹುಟ್ಟೇರಿ ಬಂದಾನ.
ಹೌದಾ?
ಜಗತ್ತಿನಾಗ ಎಷ್ಟೋ ಮಂದಿ ಮಕ್ಕಳು ಕೊಟ್ಟಾನಲ್ಲ, ನೀವು ನನ್ನ ವರುವಿನ ಮಕ್ಕಳಾಗ್ರಿ ಅಂತೇಳಿ ಯಾರಿಗೆ ಅಂದಿಲ್ಲ.
ಹೌದು.
ಇವನಿಗೆ ನನ್ನ ವರುವಿನ ಮಗ ಆಗಿ ಹುಟ್ಟಿ ಬಾ ಅಂತೇಳಿ ಏನ ಕಾರಣಕ್ಕಾಗಿ ಅಂದಾನ ಅಂತೇಳಿ ನಾ ಪ್ರಶ್ನೆ ಮಾಡೋದು ಖರೆ ಅಂದಿದು.
ಹೌದು.
ಅದಕ್ಕೆ ಉತ್ತರ ಏನು ಬಿಡಿಸಿದಳು?
ಏನ್ ಹೇಳಿದ್ರಿಪ್ಪ?
ಜಾತಿ ಜಾತಿ ಜಕ್ಕಪ್ಪ ಮಹಾಲಿಂಗರಾಯ ಮುತ್ಯ ಎಲ್ಲಿ?
ಹಾ ಹಾ. ಎಲ್ಲಿ?
ಡೆಲ್ಲಿ ಭಾಷಣ ಪಟ್ಟಣದೊಳಗ.
ಹೌದು.
ವಡ್ಡಿವಾಲಗದ ಶಿಲಾಲಿಪಿ ಮ್ಯಾಗ ಏನಿತ್ತು?
ಏನಿತ್ತು?
ಸಿಕ್ಕ ಇತ್ತು, ಇವರಿಗೆ ಹೋಗಲಿ ಅಂತೇಳಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅವ್ರ ಕೈವಾಸ ಆಗ್ಬೇಕಂದ್ರ ಡಿಳ್ಳಿ ಭಾಷಣ ಪಟ್ಟಣದೊಳಗ ಎರಡು ತೇಜಿಗಳಿದ್ದು, ಒಂದು ದೀಪಕ್ಕೆಂಬುದು ತೇಜಿ, ಒಂದು ಗಂಗಾಧರ್ ಎಂಬುದು ತೇಜಿ.
ಹೌದು. ಹೌದು.
ಗಂಗಾಧರ್ ಎಂಬುವ ತೇಜಿ ಜಕ್ರಾಯ ಮುತ್ಯಾಗ ಹೋಗ್ಯಾದ, ದೀಪಕ್ಕೆಂಬುವ ತೇಜಿ ಸಿದ್ಧ ಮಹಾಲಿಂಗರಾಯ ಮುತ್ಯಾಗ ಬಂದ.
ಹೌದು.
ಹೌದಿಲ್ಲ?
ಹೌದು.
ಎಲ್ಲಿ ಯಾವ ಗುಡ್ಡದ ಮ್ಯಾಗ, ಶಾಡಬಾಬನ ಗುಡ್ಡದ ಮ್ಯಾಗ ಎಲ್ಲ ಇವ್ಯಾನ ದೇವಿ ಭಾಷಣ ಪಟ್ಟಣದಾಗ ಇವ್ಯಾನ ಶಿಲಾಲಿಪಿ ಮ್ಯಾಗ ವಸ್ತುಗಳು ಇವೆಲ್ಲ ಬರೆದಿಟ್ಟಿತ್ತಲ್ಲ, ಎಲ್ಲ ಕುದುರೆ ಮ್ಯಾಗ ಹೇರ್ಕೊಂಡು ಎಲ್ಲಿ ಬಂದಾರ?
ಹೌದು. ಹೌದು.
ಶಾಡಬಾವನ ಗುಡ್ಡಕ್ಕೆ ಬಂದ್ರತ್ತ.
ಹೌದು.
ಬಂದ ಬಳಕ ಅಲ್ಲಿ ತೇಜಿಗೆ ಹೇಳ್ಯಾನ, ಬಹಳ ದುಡ್ದಿದಿ, ಮುಂದಿನ ಜನ್ಮದಾಗ ನನ್ನ ವರಿವಿನ ಮಗಾಗಿ ಹುಟ್ಟಿವ.
ಏನಾತು? ಹೌದು ಹೌದು.
ತಂಗಿ, ಇಲ್ಲೇ ತುಸು ಫರಕ್ ಮಾಡಿದಿ.
ಹೌದು ಹೌದು.
ರೂಟ್ ಹಚ್ಚಿದಿ ಖರೆ.
ಹೌದು.
ತುಸು ಬೆಣ್ಣಿನ ಕೂದಲ ದಂಡಿತನ ಬಂದಾದ.
ಹೌದು.
ಖರೆ, ಹಿನ ಒಂದು ಬಟ್ಟ ತುಸು ಕೂದಲು ಒಳಗ ಉಳ್ದದ ಖರೆ, ಬೆಣ್ಣಿದ ಕಿಣಿಗೆ ಅದರೊಳಗೆ ಸಿಕ್ಕದ.
ಹೌದು ಹೌದು.
ಹಿಂಗಾಗಿರ್ಬಾರದು.
ಹೌದು, ಹೆಂಗಾಗ್ಬೇಕು?
ಕೂದಲ ಬಂದ್ರೆ ಬೆಣ್ಣೆ ಎಲ್ಲೇ ಉಳಿದಿರ್ಬೇಕು, ಬರೇ ಕೂದಲೇ ಬಂದಿರ್ಬೇಕದು.
ಹಾ ಹಾ.
ಅದು ಕೂದಲ ಸಂಗಟ ಕೂದಲಿಗೆ ಎಲ್ಲಾರ ಗಂಟು ಹತ್ತ ತಿಳ್ಕೊರಿ.
ಹೌದು.
ಬೆಣ್ಣಿ ಕಿಣಿಗಿನೂ ಆ ಗಂಟಿ ಹತ್ಕೊಂಡೇ ಬರ್ತದ. ಹಾಂಗೈತಿದು.
ಹೌದು ಹೌದು, ಹಂಗಾಗಿ ಅದು.
ಹಾಂಗಾಗಿಲ್ಲದು.
ಹೌದು.
ದೀಪಕ್ಕೆಂಬುವ ಕುದುರೆ ಸಿದ್ಧ ಮಹಾಲಿಂಗರಾಯ ಮುತ್ತನ ಬಳಿ ಇದ್ದುದು ಖರೆ ಅದ.
ಹೌದು.
ಹಗಲಿರುಳು ದುಡ್ದಾದ ಸಿದ್ಧ ಮಹಾಲಿಂಗರಾಯ ಮುತ್ತನ ತನ್ನ ಬೆನ್ನಿನ ಮ್ಯಾಗ ಕುಂಡ್ರಿಸಿಕೊಂಡು ಕೊನೆ ಅಂತ್ಯಕಾಲ ಸನಿ ಬತ್ತಿ ಬಂದಿತ್ತು.
ಹೌದು. ಹೌದು.
ಡೋಣಿ ಹೆಗ್ಗೇರಿ ಕೆರೆಯಿಂದ ಯಾವುದು ದೀಪಕ್ಕೆಂಬುವ ಕುದುರೆ ಸಿದ್ಧ ಮಹಾಲಿಂಗರಾಯ ಕೈ ಹಿಡ್ಕೊಂಡು ಬರ್ತಿದ್ದ. ಅಂತ್ಯಕಾಲ ಸನಿ ಬಂದಿತ್ತು. ಗಳಗಳ ಕಣ್ಣನ ನೀರು ತೆಗೆದು ಅಳ್ಳಗತ್ತು.
ಹೌದು ಹೌದು.
ಅವಾಗ ಮಹಾಲಿಂಗರಾಯ ಮತ್ತೆ ಹೊಳ್ಳಿ ನೋಡ್ತಾನ.
ಹೌದು.
ಏ ಮಗನ,
ಹಾ ಹಾ.
ನನ್ನ ಕಾಲ ಬಹಳ ದುಡ್ದಿದ್ಯೋ.
ಹೇಳ್ತಾನ.
ಕೊಂಡ್ರಿಸ್ಕೊಂಡು ನನಗೆ ಎಲ್ಲಿ ಬೇಕಲ್ಲಿ ಜಗತ್ತಿನಾಗ ಸಿದ್ಧತೆಗೆ ಮಾಡಕ್ಕೆ ಎಲ್ಲಿ ಒಯ್ಯತ್ತ ಅಲ್ಲಿ ಒಯ್ದಿದಿ, ದುಡ್ದಿದಿ.
ಹೌದು.
ಡೋಣಿ ಕೆರೆ ಮಗ್ಗಲದೊಳಗ ಬಂದಾಗ ನಿನ್ನ ಕಣ್ಣನ ನೀರು ಯಾಕೆ ಬತ್ತೋ?
ಕೇಳ್ತಾನ.
ಅಂತ್ಯಕಾಲ ಸನಿ ಬಂದದ.
ಹೌದು.
ಇದು ಪ್ರಾಣಿ ಜನ್ಮದ, ಇನ್ನು ಧ್ಯೇಯ ಬಿಡು.
ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾನ.
ಹೌದು ಹೌದು.
ಈ ಪ್ರಾಣಿ ಜನ್ಮದ ಧ್ಯೇಯ ಬಿಡು, ಮುಂದಿನ ಜನ್ಮದಾಗ ಈ ಜನ್ಮದಾಗ ನನ್ನಲ್ಲಿ ನೀ ದುಡಿದುದಕ್ಕಾಗಿ ಮುಂದಿನ ಜನ್ಮದಾಗ ನನ್ನ ಐದನೇ ವರಿವಿನ ಮಗ ಬುಳ್ಳಪ್ಪಾಗಿ ಹುಟ್ಟುವ ಜಗತ್ತಿನಾಗ ನಿನ್ನ ಸಿದ್ಧಟಿಗೆ ಮುಗುಲತ್ರಕ್ಕೆ ಮುಟ್ಟಿಸ್ತತೆ ಆಶೀರ್ವಾದ ಡೋಣಿ ಹೆಗ್ಗರಿ ಕಿರಿದಲ್ಲಿ ಆಗ್ಯಾದ.
ಹೌದು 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 ಹೌದು.
ದೈವದವ್ರ ತೂಕ ಹಾಕ್ರಿ. ಸುಮಿತ್ರಬಾಯಿ ಎಷ್ಟು ತೂಕದಲ್ಲಿ ಮಾತಾಡ್ಯಾಳ, ಪಿಂಟು ಮಾಸ್ತರ್ ಎಷ್ಟು ತೂಕದಲ್ಲಿ ಮಾತಾಡ್ಯಾನ.
ಹೌದು ಹೌದು.
ವಿಷಯ ಮಾತಾಡಬೇಕು. ನಾ ಕೇಳಿದಂತೇಳಿ ತಾವೊಂದು ಕೇಳಿದ್ರು.
ಹೌದು ಹೌದು, ಏನು ಕೇಳಿದ್ರು?
ಯೋಗಿನಾಥ ಸಿದ್ಧ ಮುತ್ಯ
ಹಾ ಹಾ.
ಕೈಲಾಸದಲ್ಲಿ ಗುರುನಾಥನ ಹಗಲಿರುಳು ಸೇವಾ ಮಾಡ್ದ.
ಹೌದು.
ಮುಂದ ನಂದಿ ಹಿಂದ ತಂದಿ.
ಹೌದು.
ಗುರುವಿಗೆ ತಗೊಂಡು ಬರಬೇಕಂದ್ರ ಅಂಶದ ಮುತ್ಯ ನಂದಿಗೆ ತಗೊಂಡೇ ಬಂದಾನ.
ಹೌದು.
ಹೌದಲ್ಲ?
ಹೌದು.
ನಂದಿ ಹ್ಯಾಂಗ ಹ್ಯಾಂಗ ಹೋಗುತ್ತಿತ್ತು ಹ್ಯಾಂಗ ಹ್ಯಾಂಗ ಅಂಶದ ಮುತ್ಯ ಹಿಂದ ಬೆನ್ ಹತ್ತಿದ್ದ.
ಹೌದು.
ಕರೆ ನಂದಿದು ಅಂಶದ ಮುತ್ಯದ ಏನು ಸಂಬಂಧದ?
ಹೌದು.
ಪರಮಾತ್ಮನ ವಾಹನ ಅಂದ್ರ ಇದು ಜಗತ್ತಕ್ಕೆ ಗೊತ್ತದ ಅಂತ ಹೇಳಿದ್ರು.
ಹೌದು.
ಗಣಪತಿ ವಾಹನ ಇಲಿಯದ, ಸನ್ಮುಖನ ವಾಹನ ನವಿಲದ, ಪರಮಾತ್ಮನ ವಾಹನ ನಂದ್ಯದ, ಪಾರ್ವತಿ ವಾಹನ ಸಿಂಹದ, ಇದೆಲ್ಲ ಗೊತ್ತದ.
ಹೌದು. ಹೌದು.
ಇದು ಹಚ್ಚಬೇಡಣ. ಹಿಂದ ನಂದಿದು ಮತ್ತ ಅಂಶದ ಮುತ್ಯದ ಏನು ಸಂಬಂಧದ?
ಹೌದು ಹೌದು.
ಇದೇ ಕೇಳೋರಿಲ್ಲ.
ಹೌದು.
ಯೋಗಿನಾದ ಅಂಶದ ಮುತ್ಯ ಮೂರನೇ ಅವತಾರ ಯಾವುದು?
ಯಾವುದು?
ಕೈಲಾಸದಾಗ ದುಡಿತಿದ್ದ, ಭಕ್ತಿ ಮಾಡ್ತಿದ್ದ. ಮನರಣ್ಯ ಯುಗದೊಳಗ ರಸ್ತು ಪಾತಾಳದ ಪಾತಾಳದಾಗ ಭಗವಂತನ ಧ್ಯಾನದಾಗ ತಪ ಕೂತಿದ್ದ.
ಹೌದು ಹೌದು.
ಬ್ರಹ್ಮಾಂಡ ನಡಗದಾಗ ನಡಗುತ್ತಿತ್ತು.
ಹೌದು.
ಅವಾಗ ಯಾರು? ಸಾಕ್ಷಾತ್ ನಾರದ ಋಷಿ ತಪ ಭಂಗ ಮಾಡ್ಬೇಕಂತೇಳಿ ರಸ್ತು ಪಾತಾಳಕ್ಕೆ ಹೋದ.
ಏನ್ ಮಾಡಿದ್ದ? ಹೌದು ಹೌದು.
ರಸ್ತು ಪಾತಾಳಕ್ಕೆ ಹೋಗಿ ಪರೀಕ್ಷೆ ಮಾಡ್ಬೇಕಂತೇಳಿ ತಪ ಭಂಗ ಮಾಡ್ಬೇಕಂದ ಖರೆ ಅವನ ಕೈಲಿ ನೀಗಲಿಲ್ಲ.
ಹೌದು ಹೌದು.
ಮುಂದ ಹೊಂಟ, ಮುಂದ ಹೋಗುವ ಸಮಯದೊಳಗ ಆ ಯುಗ ಪ್ರತಿ ಯುಗದಾಗ ಅಂಶದ ಮುತ್ಯಾಗ ಕಾಡಿ ಕಾಡಿ ನೋಡ್ಯಾರ.
ಏನ್ ಮಾಡಿದ್ದ? ಹೌದು.
ಸಾಕ್ಷಾತ್ ಶಿವ ಕಾಡಿ ನೋಡ್ಯಾನ, ಪಾರ್ವತಿ ಕಾಡಿ ನೋಡ್ಯಾನ, ಇಂದ್ರ ಕಾಡಿ ನೋಡ್ಯಾನ, ನಾರದ ಕಾಡಿ ನೋಡ್ಯಾನ.
ಹೌದು. ಹೌದು.
ನಾಲ್ಕನೇ ಯಾನ ಯುಗ ಅದ ನೋಡು.
ಹೌದು.
ವಿಶ್ವಾಸ ಯುಗದೊಳಗ ಗಣ ಋಷಿ ಅವತಾರ ಭಗವಂತನ ಭಕ್ತಿ ಒಳಗ ಕೂತಾಗ ನಾರದ ಋಷಿ ಹೇಳ್ತಿದ್ದ ಯಾರಿಗೆ? ದೇವಾದಿ ದೇವತೆಗಳಿಗೆ.
ಏನ್ ಹೇಳಿದ್ದ?
ಗಣ ಋಷಿ ಅಂತ ತಪ ಮಾಡುವಂತ ತ್ರಿಲೋಕದಾಗ ಋಷಿನೇ ಯಾರು ಇಲ್ಲ ಅಂತೇಳಿ ಅನ್ನೋದು ಮಾತು ಯಾರಿಗೆ ಕಿವಿಗೆ ಬಿತ್ತು? ನಂದಿ ಕಿವಿಗೆ ಬಿತ್ತು.
ಹೌದು ಹೌದು.
ಇವರ ತಪ ಭಂಗ ಮಾಡ್ಬೇಕಂತೇಳಿ ನಂದಿ ಯಾವ ಜಾಗಿಗೆ ತಪಕ್ಕೆ ಕೂತಿದ್ದ ಗಣ ಋಷಿ, ಅದೇ ಜಾಗಿಗೆ ಬರುತ್ತನ ತನ್ನ ಜಡಿಯೆಲ್ಲ ಭೂಮಿಗೆ ಹಾಸಿ ತಪ ಮಾಡ್ತಿದ್ದ.
ಹೌದು.
ಜಡಿ ಮ್ಯಾಗ ಕಾಲು ಕೊಟ್ಟು ಇನ್ನ ಅವನಿಗೆ ಕೆಡಬೇಕಂತೇಳಿ ಸನಿ ಹೋಗಿ ಜಡಿ ಮ್ಯಾಗ ಕಾಲು ಕೊಟ್ಟು ಇನ್ನ ಮುಂದೊಂದು ಹೆಜ್ಜೆ ಇಡಬೇಕತ್ತದ, ಹೆಜ್ಜೆ ಕಿತ್ತಲ್ದು.
ಹೌದು ಹೌದು.
ಹೆಜ್ಜೆ ಕಿತ್ತದು ಮೂರು ಲೋಕದಾಗ ನಿಜಕ್ಕೂ ನಾರದ ಋಷಿ ಹೇಳ್ದಂಗೆಪ್ಪ, ನನ್ನಲ್ಲಿ ನಿನ್ನ ಭಕ್ತಿ ಪರೀಕ್ಷೆಕ್ಕಾಗಿ ಬಂದುದು ಕರೆಯದ ಕರೆ, ನನ್ನ ಗರ್ಭಹರಣ ಮಾಡ್ದಿ, ನನಕ್ಕಿಂತಲೂ ತಪಾದೊಳಗೆ ನೀ ದೊಡ್ಡವ ಅಂತೇಳಿ ನಂದಿ ಯಾರಿಗೆ? ಗಣ ಋಷಿಗೆ ವಂದನ ಮಾಡ್ತದ.
ಹೌದು ಹೌದು.
ಅವಾಗ ಹೇಳ್ತಾನ ಅಂಶದ್ದನೇ ಗಣ ಋಷಿಯನ ಅವತಾರ ಮುಂದೆ ಪದೇ ಪದೇ ಅವತಾರ ತಾಳಿ ಬರವಿದ್ದ.
ಹೌದು. ಹೌದು.
ಭೂಲೋಕದಾಗ ಜಗತ್ತಿನಾಗ ಸಿದ್ಧಡಿಗೆ ಮಾಡೋ ಸಮಯದಾಗ ನನ್ನ ಗುಡಿ ಮುಂದಾಗಲಿ ನನ್ನ ಮಕ್ಕಳ ಮೊಮ್ಮಕ್ಕಳ ಮರಿ ಮೊಮ್ಮಕ್ಕಳ ಪ್ರತಿಯೊಂದು ಸಿದ್ಧಟಿಗೆ ಒಳಗ ಗುಡಿ ಮುಂದ ನೀನೇ ಕುಂಡ್ರಬೇಕಂತ ಆಶೀರ್ವಾದ ಮಾಡ್ದ. ಆ ಕಾರಣಕ್ಕಾಗಿ ಅಂಶಿದ್ಧ ಮುತ್ತನ ಪ್ರತಿಯೊಂದು ಅಂಶಾವಳಿ ಸಿದ್ಧಟಿಗೆ ಒಳಗ ಗುಡಿ ಮುಂದ ನಂದ್ಯದ. ಇದೇ ಹಿಂದಿನ ಕಾರಣ ಅಂಶಿದ್ಧ ಮುತ್ತನ ಒಂದು ಭಕ್ತಿ ಪರೀಕ್ಷೆಕ್ಕಾಗಿ ಭಂಗ ಮಾಡಕ್ಕಾಗಿ ಬಂದುದಕ್ಕಾಗಿನೇ ಮುಂದ ಅಂಶದ ಮುತ್ಯ ಭೂಲೋಕಕ್ಕೆ ಬರುವಾಗ ತಾ ಮುಂದಾಗುತ್ತಿತ್ತು, ಅಂಶದ ಮುತ್ಯ ಹಿಂದನ ಬಂಧುಗಳೇ.
ಹೌದು ಹೌದು.
ಕರೆಕ್ಟ್ ಇದ್ರೆ ತಂಗಿ ಇದು ಕರೆಕ್ಟ್ ಅಂತ ಹೇಳು, ಇಲ್ಲ ನಾ ನಿಂದು ತಪ್ಪೇದ ಅಂತೇಳಿ ರೂಟ್ ಬೇರೆ ಹೇಳಿದೆ ಅಂದ್ರೆ ಅದಕ್ಕೆ ನಂದು ಏನ್ ಅಡ್ಡಿ ಇಲ್ಲ, ಹರಕತ್ತಿಲ್ಲ.
ಹೌದಾ?
ವಿಷಯದಾಗ ಮಾತಾಡಕ್ಕೆ ಶಾಣ ಜಾಣತನದೇನೋ ಸುಮಿತ್ರ ಮಾತಾಡಿ ಹೇಳ್ತೀನಿ ನಾನು ಹೇಳುತ್ತೆ.
ಹೌದು ಹೌದು.
ನಂದಿದು ಹಿಂದಿನ ಜನ್ಮದಾಗ ಏನ್ ಅಂಶದ ಮತ್ತೆ ನಂದಿ ಸಂಬಂಧ ಬಂದಿದೆ ನೋಡು, ಇದೇ ಕಾರಣದ.
ಹೌದು. ಹೌದು.
ಯಾವುದು ನಾಲ್ಕನೇ ಅವತಾರ ಗಣಋಷಿ ಅವತಾರದಾಗ ಭಕ್ತಿ ಭಂಗ ಮಾಡ್ಲಕ್ಕ ಒಂದು ತಪ ಭಂಗ ಮಾಡ್ಲಕ್ಕ ಬಂದದಕ್ಕಾಗಿನೇ ಮುಂದ ಮುಖ ಇಡ್ಲಿ ಬೆನ್ ಹತ್ತು ಯಾಳೆ ಬತ್ತು.
ಹೌದು ಹೌದು.
ಇದು ಒಂದು ಮಾತೈತು.
ಹೌದು.
ಈಗ ವಿಷಯ ಅಂತೂ ಚಲೋನೆ ಹತ್ಯಾದ, ಕುಮಟಾದವ್ರಂತೂ ಸುಮ್ಮ ಕೂತಿಲ್ಲ, ಚಲೋನೆ ಹಚ್ಚಾರ.
ಹೌದು. ಏನ್ ಮಾಡ್ಯಾರ?
ಇದು ಆರತನ ಯಾನ ಸುದ್ದ ನಡೀತದ ಏನ್ ಹೊಡಪೇಟ ಆತದ ಗೊತ್ತಾಗಲ್ರಿ.
ಹೌದೌದು.
ಖರೆ ಬಿಡಿಸೋರ್ಗು ಬರಲ್ಲ ನಮಗೂ ಗೊತ್ತದ.
ಹೌದು.
ಹಾ ಗೊತ್ತದ್ರಿ ಇದು.
ಹಾ ಹಾ ಹೌದು
ಆ ನಮಗ್ ನಮಗ್ ಹಿಂದೆ ಎಲ್ಲ ನಿಮ್ಗೆ ನಿಮ್ಮ ಇತಿಹಾಸ ಗೊತ್ತದ ಇಲ್ಲಿದು.
ಹೌದು.
ಯಾಕ ಹೇಳೋದದ, ಬಹಳ ಶಾಣ್ಯ ಮಂದಿ ಅದ ಇಲ್ಲಿ, ಅಟ್ ಭಕ್ತಿವಾನ್ರು ಅದಾರ.
ಯಾಕ? ಹೌದು ಹೌದು.
ಯಾಕಂದ್ರ ಮೊದಲಿನ ಸಂಧಿಗೆ ಹೇಳಿದ ಮಾತನ್ನ ಏನಂತ ಹೇಳಿ ಯಾರ್ರೀ
ಹಾ, ಹೆಸರು ಹೇಳ್ರಿ ಮೊದಲ.
ಅಂಬಾದಾಸ ಗುರು ಅವರು ಕೂಡ ಒಂದು ಪುಷ್ಪದ ಮಾಲೆ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ. ಗುಡ್ಡದ ಒಡಿ ಅಂಶದ ಮುತ್ಯ ಮಲಕಾರ ಸಿದ್ಧ ಬೀರದೇವರ ಸಕಲ ಐಶ್ವರ್ಯ ನೀಡಲಿ. ಅವರ ಮನತಾನದಲ್ಲಿ ಯಾವತ್ತು ಆ ಸುಖಿ ಸಮೃದ್ಧದಿಂದ ಅವರ ಕುಟುಂಬ ಜೀವನ ಸಾಗಿ ನಡಿಲಿ ಅಂತೇಳಿ ಗುರುನಾಥನ ಪಾದಕ ಬೇಡಿಕೊಂಡು ಕೊಟ್ಟಂತ ಕಾಣಿಕೆಯನ್ನು ಸ್ವೀಕರಿಸ್ತೇವೆ. ಮಾಸಿದಣ ನಾ ಸುಮ್ಮ ಹೊಟ್ಟಿಗಿಚ್ಚಲಿ ಅಂತ ಮಾತಾಡಂಗಿಲ್ಲ.
ಏನಾಗ್ಯಾರಪ್ಪ? ಹೌದಾ?
ಹಿಂದಿನ ಸಂಧಿಗೆ ಹೇಳಿದ ಮಾತದಿದು.
ಹೌದು.
ಯಾಕಂದ್ರ ಎಲ್ಲಾ ಕಡೆ ನಾವು ಹಡಿಕೆ ಮಾಡಿದೆವು.
ಹೌದು.
ಸತ್ಯವಾದಂತ ಮಾತು ಹೇಳ್ಬೇಕಂದ್ರ ಇಲ್ಲಿ ನಂದು ಆಟ ನಡೆಯಲಾಗ್ಯದ.
ಹಾ ಹಾ
ಇದು ಮುದುಕನ್ ತಾಕತ್ತದ, ಜಾಗದ ಬಲ ಬೇಕ್ರಿ.
ಹಾ ಹೌದಾ?
ಯಾನ ಮಾಡಿದ್ರು ನಡೀತದ.
ಹೌದು.
ಒಂದೊಂದು ಜಾಗ ಹಿಂಗದ, ನಾನು ಅಂತೇಳಿ ಯಾವ ಸ್ಕೇಲ್ ಹಾಕಿ ಬಂದಂದ್ರ ಅವನ ಆಟು ನಡೆಯಂಗಿಲ್ಲ ಇಲ್ಲಿ.
ಹೆಂಗದ? ಹೌದೌದು, ಅಂತ ತಾಕತ್ತ ಮುತ್ಯಾನಲ್ಲಿ ಅದ.
ಯಾಕ ಹೇಳೋದದ, ಕೊರೋನಾ ಟೈಮ್ದಾಗ ಎಲ್ಲಾ ಕಡೆ ಬಾಗಲ ಬಂದಿದ್ರ ಬರೇ ಊರಾನವ್ರು ಇಲ್ಲೆಲ್ಲ ಸಾಕ್ಷ್ಯದ ಮಂದಿ.
ಹೌದು.
ಎಲ್ಲಾ ಕಡೆ ಬಾಗಲ ಬಂದಿದ್ರ ತನ್ನ ಬಾಗಲ ತಾನೇ ತೆರ್ಕೊಂಡು ಸ್ವಂತ ಜಗತ್ತಿದಾಗ ಪೂಜೆ ಆದಂತ ಜಾಗ ಯಾವ್ದಾರ ಇದ್ರ ಇದು ಪುಣ್ಯಕ್ಷೇತ್ರ ಕುಮಟಾ ಗ್ರಾಮದ ಬಂಧುಗಳೇ.
ಹೌದು ಹೌದು ಹೌದು
ಅದಕ್ಕೆ ಇಲ್ಲಿ ಸುಮ್ಮ ಮೈ ಸುಮ್ಗಾರಂಗಿಲ್ಲ ಇದು.
ಹೌದು.
ಯಾಕಂದ್ರ ಎಲ್ಲಾ ಕಡೆ ನಾವು ಸುಮ್ಮ ಹೇಳಿನೂ ಹೋಗವಲ್ರಿ.
ಹೌದು.
ಇದು ಮುದುಕೊಂದು ಯಾವ ಜನ್ಮದ ನಂದು ಸಂಬಂಧ ಗೊತ್ತಿಲ್ಲ ಕರಿ, ಇಲ್ಲಿ ಚೀನ ಪ್ರತಿ ಹೆಜ್ಜೆಗೆ ನಡ್ಲಿಗತ್ತದ.
ಹೌದು ಹೌದು.
ಅದಕ್ಕೆ ನಾಯನ ಸಿದ್ಧಟಿಗೆ ಬಹಳ ಕೆದರಂಗಿಲ್ಲ. ಯಾಕೆ ಹೇಳ್ತ ಕೇಳ್ರಿ, ಸಿದ್ಧಟಿಗೆ ಬೇರೆ ಯಾವ ಬಹಳ ಗುಂಪು ಹಚ್ಚಿ ಕಿತ್ತನ ಅವಂದು ಏನಾಗತ್ತದನೋ ಜಗತ್ತೆ ನೋಡಿನೇ ಹೋಗ್ಯಾದ.
ಹೌದು.
ಅದಕ್ಕೆ ಬಹಳ ಗುಂಪು ಹಚ್ಚಿ ಕಿತ್ತದ ಬೇಡ. ಕರೆ ಇನ್ನೂ ಒಂದು ಮಾತು ಹೇಳ್ತ, ಕಲಾವಿದರ ಜೀವನದೊಳಗ
ಏನಾಗೋದು?
ಶ್ರೀಮಂತಿಕೆ ಇತ್ತಂದ್ರ ಬರೇ ಒಂದು ಊರು ಪುರ್ತ, ಒಂದ್ ತಾಲೂಕು ಪುರ್ತ, ಒಂದ್ ಜಿಲ್ಲಾ ಪುರ್ತ ಮರ್ಯಾದೆ ಇರ್ತದ.
ಹೌದು, ಶ್ರೀಮಂತಿಕಿತ್ತಂದ್ರ.
ಇತ್ತಂದ್ರ ಖರೆ ಕಲಾವಿದರು ಯಾರು ಜಗತ್ತದಾಗ ಶ್ರೀಮಂತಿಕೆ ಆಗೋದು ಯಾರು ನೋಡಿಲ್ಲ.
ಹೌದು. ಹೌದು.
ಯಾಕಂದ್ರೆ ಎಷ್ಟೂ ಕಲಾದಾಗ ನಿಪುಣ ಇರ್ಲಿ ಅವ.
ಹೌದು.
ಮತ್ತೊಬ್ಬನ ಹೆಗಲ ಮ್ಯಾಗ ಕೈ ಹಾಕಿ ಯಾವೇನ್ ಶಂಬರ್ ರೂಪಾಯಿ ತಾರೋ ಇಲ್ಲೇ ಹೋಗಿ ಬರ್ತಾ ಅನಾವ್ರಿ ಅದಾರ.
ಏ ನಾಳೆ ಕೊಡ್ತಾ ಹಾಡ್ಕಿದ್ ಬರೋಣ.
ಇದು ಸತ್ಯವಾದ ಮಾತು ಹೇಳ್ತ.
ಹೌದು.
ಖರೆ ಒಂದು ಮಾತು ಹೇಳ್ತ, ರೊಕ್ಕ ಗಳಿಸದವ ಜಗತ್ತದಾಗ ಶ್ರೀಮಂತಿಕೆ ಅಲ್ಲ.
ಏನು? ರೊಕ್ಕ ಗಳಿಸದವ
ಒಂದು ದಿನ ಇಲ್ಲಿ ಬಿಟ್ಟು ಹೋಗೋದದ.
ಹೌದು.
ಖರೆ ಯಾನವನಲ್ಲಿ ನಿಜವಾದ ಕಲಾ ಅದ, ಇಡೀ ಕರ್ನಾಟಕ ಮಹಾರಾಷ್ಟ್ರದಾಗ ಆ ಕಲಾವಿದರ ಹೆಸರು ತೋಡು ಜಗತ್ತಿಗೆ ಹೋಗುತ್ತಲ್ಲ, ಅದಕ್ಕಿಂತ ಶ್ರೀಮಂತಿಕೆ ಜಗತ್ತದಾಗ ಯಾವುದು ಇಲ್ಲ ಬಂಧುಗಳು.
ಹೌದು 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 ಹೌದು.
ಅದಕ್ಕಿಂತ ಶ್ರೀಮಂತಿಕೆ ಜಗತ್ತದಾಗ ಯಾವುದು ಇಲ್ಲ.
ಹೌದು.
ಅದಕ್ಕೆ ತಂಗಿಗೆ ಕೇಳೋದದ, ಜಗ್ಗಿನ ಬುಳ್ಳಪ್ಪನ ವಿಷಯ ಹತ್ಯದ ಅಂದ್ರೆ ಇದೇ ವಿಷಯನೇ ಮಾತಾಡೋದದ.
ಏನು ಕೇಳೋದು? ಹೌದು ಹೌದು.
ಯಾವ ಜಗ್ಗಿನ ಬುಳ್ಳಪ್ಪ ಮುತ್ಯ ಗಣ್ಯಾರ ಸಿಂದಿಗೆ ನಾಡಿಗೆ ಹೋದ.
ಹಾ ಹಾ ಹೋದ.
ಯಾಕೆ ಹೇಳುತ್ತ ಕೇಳ್ರಿ, ಹಾದಿ ಬಿಟ್ಟು ಹಾದಿ ಮಾತಾಡೋದು ಬೇಡ. ಊಟ ಯಾವಾಗ ಹತ್ತದ ಅದೇ ಹೋಗುದದ.
ಹಾ, ಅದೇ ರೂಟ್ ಹಿಡಿದೇ ಹೋಗುದು.
ಗಣ್ಯಾರ ಸಿಂದಗಿ ನಾಡಿಗೆ ಹೋಗಿ ನೀರು ಮ್ಯಾಗಿನ ಬೆಣ್ಣಿ ತೆಗೆದ ಜಗತ್ತಿದಾಗ ಸಿದ್ಧಟಿಗಿಟ್ಟವನ.
ಹೌದು.
ಯಾರು? ಮಾಳಿಂಗರಾಯ ಮುತ್ಯನ ಐದನೇ ವರಿವಿನ ಮಗ.
ಹೌದು.
ಯಾವನ ಕೈಲಿ ಆಗ್ತದ್ರಿ ನೀರು ಮ್ಯಾಗಿನ ಬೆಣ್ಣಿ ತೆಗೆಯೋದು?
ಸಾಧ್ಯ ಇಲ್ಲ.
ನೀರು ಮ್ಯಾಗಿನ ಬೆಣ್ಣಿ ತೆಗೆದು ಜಗತ್ತಿದಾಗ ಸಿದ್ಧಟಿಗೆ ಮಾಡ್ಯಾನ.
ಹೌದಾ?
ಖರೆ ಅಲ್ಲಿ ಒಬ್ಬ ರಾಜನ ಆಸ್ಥಾನ ಇದ.
ಒಬ್ಬಂದು
ರಾಜನ ಆಸ್ಥಾನದಾಗ ಹೋಗಿ ಅಲ್ಲಿ ಜಗತ್ತಿದಾಗ ಒಂದು ಪವಾಡ ಮಾಡ್ಯಾನ. ಆ ರಾಜ ಯಾರು?
ಹೌದು.
ಕೇಳ್ರಿ ವಿಷಯ. ಅಲ್ಲಿ ಒಬ್ಬ ರಾಜ ಇದ್ದ. ಆ ರಾಜ ಯಾರು?
ಹೌದು.
ಏಕದನಿಗೆ ಪದಮಣ್ಣನ ತಂಗಿ ಊಟಕ್ಕೆ ಒಯ್ದ ಬಳಕ ಜಗ್ಗಿನ ಬುಳ್ಳಪ್ಪನ ಪಂಚಾಮೃತ ಎಡಿ ಮಾಡಿ ಊಟ ಮಾಡಿಸುವಾಗ ಊಟಿನೊಳಗೆ ಇಸ ಹಾಕಿ ಉಳ್ಳಕ್ ಕೊಟ್ಟಳ. ಅಂತ ಸುಮಾರ ನನ್ನ ಬುಳ್ಳಪ್ಪ ಮುತ್ತೆ ಏನು ಮಾಡಿದ್ದ?
ಹೌದಾ ಹುಲಿ?
ನೋಡ್ರಿ ವಿಷಯ ಲಕ್ಷ ಇಡ್ರಿ ಹಿರಿಯರು.
ಹೌದಾ?
ನಾ ಯಾನ ಕೇಳ್ತನ್ನೋದು ಲಕ್ಷ ಇಡಬೇಕು.
ಹಾ, ಅದಕ್ಕೆ ಲಕ್ಷ ಬೇಕು.
ನೀರಿನಾಗಿನ ಬೆಣ್ಣೆ ತೆಗೆದಂತ ಜಗತ್ತಿನಾಗ ಸಿದ್ಧತೆ ಮಾಡಿದಂತ ನನ್ನ ತಂದೆಯಾದಂತ ಜಗ್ಗಿನ ಬುಳ್ಳಪ್ಪ ಮುತ್ಯ ಅದಾನ.
ಹಾ ಹಾ
ಗಣ್ಯರ ಸಿಂದಗಿ ನಾಡಿಗೆ ಹೋಗಿ ಏಕದಂಡ ಪದಮಣ್ಣನ ತಂಗಿ ಇದ್ದಂತಕ್ಕೆ ತನ್ನ ಮನೆಗೆ ಪಂಚಾಮೃತ ಇಡಿ ಉಳ್ಳಕ್ಕೆ ಒಯ್ದು ಊಟಿನಾಗ ಇಸ ಹಾಕಿ ಜಗ್ಗಿನ ಬುಳ್ಳಪ್ಪ ಮುತ್ಯಗ ಕೊಟ್ಟಾಳ ಅಂದ್ರ ಅಂತ ಸುಮಾರು ಕಾರ್ಯ ನನ್ನ ಬುಳ್ಳಪ್ಪ ಮುತ್ತೆ ಏನು ಮಾಡಿದ್ದ?
ಹೌದು ಹೌದು.
ಇದ್ರ ಊಟ ತಾನೇ ಹತ್ತದೀಗ.
ಹತ್ಯ.
ತಂಗಿ ಬಹಳ ಚಂದ ವಿಷಯ ಯಾಕೆ ಹೇಳೋದ ಸುಮಿತ್ರಬಾಯಿ?
ಹಾ ಹಾ
ಎಲ್ಲ ಕಡೆ ನಾನು ಈ ವಿಷಯ ಮಾತಾಡೋದು ಬೇರೆ ಅದ.
ಹಾ.
ಅದು ನನಗ ನಿನಗ ಅದು ಹಿಂದಿನ ಜನ್ಮದ ಯಾಕೆ ಕರ್ಮದ ಗೊತ್ತಿಲ್ಲ. ಅದು ಪ್ರತಿಯೊಂದು ಟೇಜ್ದಾಗ ಹಾವ ಮುಂಗ್ಲಿ ಜಿದ್ದಿ ಅದೇನೆ.
ಹೌದು.
ಕರೆ ಸಿದ್ಧನಿಗೆ ವಿಷಯ ಇಟ್ಟುಕೊಂಡು ಎಲ್ಲಿ ನಡೆದಾದೋ ಇಲ್ಲ ನನಗೆ ಗೊತ್ತಿಲ್ಲ. ಕರೆ ಇವತ್ತು ಅಣ್ಣ ತಂಗಿ ವಾದದೊಳಗ ಮಾತಾಡಿದ್ರೆ ಹುರಿಬಿದ್ದಂಗ ಆಗಿರ್ಬೇಕು. ಅಂತ ಮಾತಿಲ್ಲಿ ಬಿಚ್ಚಬೇಕಾಗಿ ಅಂಥದ್ದು ಏನರೇ ಆಗಿತ್ತು ಬುಳ್ಳಪ್ಪ ಮುತ್ತೆಗಿಟ್ಟು ವೈರಿ ಆಗ್ಬೇಕಂದ್ರ ಅಂತ ಏನ್ ಕೆಲಸ ಸುಮಾರಾಗಿತ್ರಿ?
ಹೌದು ಹೌದು. ಹೌದು ಹೌದು.
ಜಗತ್ತದಾಗ ಎಲ್ಲಾರಿಗೆ ನೊಂದ ಭಕ್ತರ ಬಾಳಿನ ದೀಪನ.
ಹಾ ಹಾ
ಯಾರು ಬುಳ್ಳಪ್ಪ ಮುತ್ಯನ ಬಳಿ ಉಡಿ ಒಡ್ಡುತ್ತಾರ ಅವ್ರಿಗೆ ಬೇಡಿದವರಿಗೆ ಕೂಡ ಅವದಾನ.
ಹೌದು.
ಅಂತ ಏಕದಣಿ ಪದಮಣ್ಣನ ತಂಗಿ ಸಹ ಹಾಕಬೇಕಂದ್ರ ಅಂತ ಕಾರ್ಯ ಏನಾಗಿರೈತಿ ಇವನ ಕೈಲಿ?
ಹೌದು ಹೌದು.
ಇದು ಒಂದು ಮಾತ.
ಹೌದು.
ಹೊಳ್ಳಿ ಎಲ್ಲಿ ಬಂದ?
ಎಲ್ಲಿ ಬಂದ?
ಹೊನ್ನುಡಿಗೆ ಬಂದ ಬಳಕ ಒಬ್ಬನಿಗೆ ಉದ್ಧಾರ ಮಾಡ್ಯಾನ.
ಹೌದು.
ಒಬ್ಬನಿಗೆ ಉದ್ಧಾರ ಮಾಡಿ ಹಳ್ಳದ ದಂಡಿ ಮ್ಯಾಗ ಸಮಾಧಿ ತಗೊಂಡಾನ.
ಹೌದು.
ಯಾರಿಗೆ ಉದ್ಧಾರ ಮಾಡ್ದ? ಇಲ್ಲಿ ಹಿಂದ ಅಂತ ಕೆಲಸ ಏನಾಗಿತ್ತು?
ಹೌದು ಹೌದು.
ಎಲ್ಲಿ? ಬಿದ್ದರ್ಗಿ ಗ್ರಾಮದೊಳಗ.
ಹೌದು ಹೌದು.
ಬಿದ್ದರ್ಗಿ ಎಲ್ಲಿಂದ ಬಂದಾನ? ಗಣ್ಯಾರ ಸಿಂದಗಿ ನಾಡದಿಂದ ಬಿದ್ದರ್ಗಿಗೆ ಬಂದಾನ.
ಹೌದು.
ಅಲ್ಲಿ ಬಂದ ಬಳಕ ಒಬ್ಬನಿಗೆ ಉದ್ಧಾರ ಮಾಡಿ ಹೊಳ್ಳಿ ಏನು ಮಾಡ್ಯಾನ? ಹಳ್ಳದ ದಂಡಿ ಮ್ಯಾಗ ಸಮಾಧಿ ತಗೊಂಡಾನ.
ಹೌದು ಹೌದು.
ಯಾರಿಗೆ ಉದ್ಧಾರ ಮಾಡ್ದ ಅಂತದ ಅವನ ಹಿಂದೆ ಏನು ಕುಡುಪಿತ್ತು?
ಹೌದು ಹೌದು.
ಸಿದ್ಧಟ್ಟಿಗೆ ನಡೆದ ಅಂದ್ರ ಇವತ್ತೇನೋ ನಮ್ಮದು ಪೂರ್ವಜನ್ಮದ ಪುಣ್ಯ ಇಂಥ ಚಂದ ನೀವು ಕೂತ ಕೇಳಗತ್ತೀರಿ ಅಂದ್ರ ಯಾನೋ ಬಹುತ್ ಸುಕೃತಾಚಿ ಜೋಡಿ.
ಹೌದು ಹೌದು.
ಎತ್ತಣದ ಮಾಮರ ಎತ್ತಣದ ಕೋಗಿಲಿ ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹಾ ಹಾ
ಇವತ್ತ ಕುಮಟಾ ಗ್ರಾಮ ಎಲ್ಲಿ, ಯರಗಟ್ಟಿ ತಾಲೂಕು ಮುಗಳಾಳೆಯಲ್ಲಿ, ಕುಂಬಾರಿಯಲ್ಲಿ, ಹನ್ಯಾಳಿ ಎಲ್ಲಿ, ಇದು ಸೊರೆಗ ಎಲ್ಲಿ, ಹತ್ತೂರು ಎಲ್ಲಿ, ಎಲ್ಲಿದೆ ಎಲ್ಲಿ, ತೇಲಗ ಎಲ್ಲಿ, ಎಲ್ಲಿದೆ ಎಲ್ಲಿ ಸಂಬಂಧ ಇದ್ದಿರ್ಬೇಕು.
ಹೌದು ಹೌದು.
ಇಂಥ ಸತ್ಯ ಸಂಘದಾಗ ಭಂಡಾರ ಒಡೆಯನ ಒಂದು ಜಗತ್ತಿನಾಗ ಮಹಾತ್ಮರು ಮಾಡೋದು ಸಿದ್ಧಟಿಗೆ ನಡೆದದ ಅಂದ್ರೆ ಇದು ಒಂದೇ ಜನ್ಮದಲ್ಲ, ಬಹುಜನ್ಮದ ಪುಣ್ಯದ ಬಂಧುಗಳ ಸಭದ ಕೈ ಎತ್ತುವಂತ ಮಾತು.
ಹೌದು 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 ಹೌದು.
ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಪ್ರೀತಿಯ ತಂಗಿಗೆ ಪಾಳೆ ಹೊಕ್ಕದ. ತಾವು ದೈವದವರು ಶಾಂತ ರೀತಿಯಿಂದ ಕೂತು ಗುರು ಸೇವದಲ್ಲಿ ತಲ್ಲೀನಾಗಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಅದ.
ಆಗ್ಲಿಯಪ್ಪ.